ನಮಸ್ಕಾರ ವೀಕ್ಷಕರೇ, ನಿನ್ನೆ ದಿನ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದು ಲಾಸ್ಟ್ ವಿಡಿಯೋ. ಸೊ ನಿನ್ನೆ ದಿನ ತುಂಬ ಜನ ನೋಡಿದ್ದೀರಾ, ಮತ್ತು ಸಿಕ್ಕಾಪಟ್ಟೆ ಜನ ನನಗೆ ಫೋನ್ ಮಾಡಿದ್ದಾರೆ, ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ. ಬೆಳಗಿನ ಜಾವ ಇವತ್ತು ಸಂತೆ ಕೂಡ, ಶನಿವಾರ ಸಂತೆ ಕೂಡ. ಸೊ ಹಾಗಾಗಿ ಸಂತೆಲೂ ಕೂಡ ತುಂಬ ಫೋನ್ ಕಾಲ್ಗಳು ಬಂದಿತ್ತು. ಸೊ ಆ ಮರಿಗಳ ಬಗ್ಗೆ ಮತ್ತೊಮ್ಮೆ ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ನಿನ್ನೆ ದಿನ ನಾನು ನಿಮಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಇಲ್ಲಿರುವಂಥ 40 ಮರಿಗಳು ಕೊಂಬು ಕಿತ್ತಿರೋ ಮರಿಗಳು. ಸೊ ಈ ಮರಿಗಳನ್ನ ಬುಧವಾರದ ಒಳಗಾಗಿ ನನ್ನ ಸಬ್ಸ್ಕ್ರೈಬರ್ ಯಾರಾದರೂ ಬಂದರೆ, ಅದು ನನ್ನ ಸ್ವತಃ ನನ್ನ ಫಾರ್ಮ್ಗೆ, ನನ್ನ ಶೆಡ್ಡಿಗೆ ಬಂದು ಮರಿಗಳನ್ನ ನೋಡಿ ನಿಮಗೆ ಸ್ಯಾಟಿಸ್ಫೈಡ್ ಆಗಿ, ನಿಮಗೆ ಇಷ್ಟ ಆಗಿ, ನಿಮಗೆ ಓಕೆ ಆದರೆ ಮರಿಗಳನ್ನ 10,000 ರೂಪಾಯಿಗೆ ಒಂದು ಮರಿಗಳನ್ನ ಕೊಡ್ತೀನಿ. ಸೊ ನೇರವಾಗಿ ಬರಬೇಕು ಅಂತ ನಾನು ನಿನ್ನೆ ದಿನ ಒಂದು ವಿಡಿಯೋ ಮಾಡಿದೆ. ಸೊ ತುಂಬ ಜನ ನನಗೆ ರಾತ್ರೋರಾತ್ರಿ ಫೋನ್ ಮಾಡಿದ್ದೀರಾ, ಮತ್ತು ಸಂತೆಯಲ್ಲಿ ಕೂಡ ನಾನು ಮರಿಗಳನ್ನ ಲೋಡ್ ಮಾಡೋ ಟೈಮಲ್ಲೂ ಕೂಡ ಫೋನ್ ಮಾಡಿದ್ದೀರಾ. ಇನ್ನೂ ಕೆಲವು ಜನ ತುಂಬ ಕನ್ಫ್ಯೂಷನ್ ಮಾಡ್ಕೊಂಡು ಕೂಡ ಫೋನ್ ಮಾಡಿದ್ದೀರಾ. ಅದ್ರ ಬಗ್ಗೆ ನಿಮಗೆ ನಾನು ಇವತ್ತು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಸೊ ಇನ್ನೂ ತನಕ ನೀವೇನಾದ್ರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ನನ್ನ ಮರಿಗಳ ವಿಡಿಯೋಗೆ ಒಂದು ಲೈಕ್ ಕೊಡ್ತೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿನ್ನೆ ದಿನ ಫೋನ್ ಮಾಡಿ, ಸಾರಿ, ನಾನು ಪೋಸ್ಟ್ ಮಾಡಿದ್ದೆ. ಸೊ ಈ ಥರ ಒಂದು ಟಾಪಿಕಲ್ಲಿ ಇಟ್ಕೊಂಡು ನಾನು ಪೋಸ್ಟನ್ನು ನಾನು ಮಾಡಿದ್ದೆ. ಸೊ ಹಾಗಾಗಿ ಫೋನ್ ಕಾಲ್ಗಳು ತುಂಬ ಜನ ಫೋನ್ ಮಾಡಿದ್ದೀರಾ. ಸೊ ಅದೇನಪ್ಪ ಅಂದರೆ, ನನ್ನ ಹತ್ರ ಇರುವಂಥ ಮರಿಗಳಿಗೆ ನಾನು ಸ್ವತಃ ನಂದೇ ಟ್ರಾನ್ಸ್ಪೋರ್ಟೇಷನ್, ಅದು ಕೂಡ ನೀವು ಬುಧವಾರದ ಒಳಗಾಗಿ ನನ್ನ ಫಾರಮ್ಗೆ ಬಂದು ಅಥವಾ ನನ್ನ ಈ 40 ಮರಿಗಳನ್ನ ತೊಗೊಂಡ್ರೆ ನನ್ನ ಟ್ರಾನ್ಸ್ಪೋರ್ಟೇಷನ್ ಕೂಡ ನಂದೇ ಇರುತ್ತೆ. ಅದು ಕೂಡ ಬುಧವಾರದ ಒಳಗಾಗಿ ನೀವು ಮರಿಗಳನ್ನ ತೊಗೊಂಡ್ರೆ ಕೊಡ್ತೀನಿ ಅಂತ ನಾನು ದಿನ ಪೋಸ್ಟನ್ನು ಮಾಡಿದೆ. ಸೊ ತುಂಬ ಜನ ನೋಡಿದ್ದೀರಾ, ಅದು ಮ್ಯಾಟ್ರು ಏನೇ ಇರಲಿ, ಬಟ್ ತುಂಬ ಜನ ನನಗೆ ಫೋನ್ ಮಾಡಿ ತುಂಬ ಜನ ಕೇಳಿದ್ದಾರೆ. ಅದೇನಪ್ಪ ಅಂದರೆ, ಸರ್ ನನಗೆ ಆ 40 ಮರಿ ಒಳಗಡೆ ನೀವು 11,000 ತೊಗೊಂಡ್ಬಿಡಿ, ನನಗೆ 10 ಮರಿಗಳನ್ನ ಕೊಡಿ ಅಂತ ಕೆಲವೊಬ್ರು ಕೇಳಿದ್ರೆ, ಒಬ್ಬರು 11,000 ಕೊಡಿ ಸರ್ ಬ್ರದರ್, ನನಗೆ 3 ಮರಿ ಕೊಡಿ ಅಂತ ನನಗೆ ಕೆಲವು ಜನ ಫೋನ್ ಮಾಡಿದ್ರು. ಇನ್ನು ಕೆಲವು ಜನ ಬ್ರದರ್ ನೀನು ಈ ತಿಂಗಳ ಒಂದು ಮರಿಗಳನ್ನ ಇನ್ನೂ ಫ್ರೀ ಕೊಡ್ತೀನಿ ಅಂತ ಪೋಸ್ಟ್ ಕೂಡ ಮಾಡಿದೀಯಾ, ಸೊ ಯಾರಿಗಾದ್ರೂ ನಿನ್ನ ಸಬ್ಸ್ಕ್ರೈಬರ್ಗೆ, ಸೊ ಅದರಲ್ಲೇ ಒಂದು ಮರಿಗಳನ್ನ ಕೊಟ್ಬಿಡಿ ಅಂತ ಒಬ್ಬರು ಫೋನ್ ಮಾಡಿ. ಸೊ ಹಿಂಗೆಲ್ಲ ಅವರ ಏನೋ ತಮ್ಮ ತಮ್ಮ ಅವಶ್ಯಕತೆ ತಕ್ಕಂತೆ, ತಮ್ಮ ತಮಗೆ ಅನುಕೂಲಕ್ಕೆ ತಕ್ಕಂತೆ ತುಂಬ ಜನ ಫೋನ್ ಮಾಡಿ ನನಗೆ ಮರಿಗಳನ್ನ ಕಳಿಸ್ಕೊಡಿ ಅಂತ ಫೋನ್ ಮಾಡಿದ್ರೆ. ಬಟ್ ಮ್ಯಾಟ್ರು ಅದೇನಪ್ಪ ಅಂದರೆ, ನಾನು ಕೊಡುವ ಎಲ್ಲ ಮರಿಗಳು ಇಲ್ಲಿರುವಂಥ ಟೋಟಲ್ 40 ಮರಿಗಳಿಗೆ ನಾನು 10,000 ನಿಗದಿ ಮಾಡಿದ್ದೀನಿ. ಅದು ಕೂಡ ಟ್ರಾನ್ಸ್ಪೋರ್ಟೇಷನ್ ನಂದೇ ಇರುತ್ತೆ. ಸೊ ದಯವಿಟ್ಟು ಗಮನಿಸಬೇಕು, ನೀವು 10 ಮರಿಗೆ 11,000 ಕೊಟ್ಟರು ಕೊಡೋಂಗಿಲ್ಲ, 10 ಮರಿಗೆ ನೀವು 10,000 ಕೊಟ್ಟರು ಕೊಡೋಂಗಿಲ್ಲ. ಸೊ 40 ಮರಿಗಳನ್ನು ತೊಗೊಂಡಾಗ ಮಾತ್ರ ನಾನು ಈ ಮರಿಗಳನ್ನ ಕೊಡ್ತೀನಿ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಕೂಡ ನಂದೇ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ದಯವಿಟ್ಟು ಯಾರು ಕೂಡ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸೊ ಇದರಲ್ಲಿ ನೀವು 10,000 ಕೊಟ್ಟರು ಮರಿಗಳನ್ನು ಕೊಡಲ್ಲ, 12,000 ಕೊಟ್ಟರು ಇದರಲ್ಲಿರೋ ಮರಿಗಳನ್ನ ನಾನು ಕೊಡೋದಿಲ್ಲ. 40 ಮರಿಗಳಿಗೆ ಬುಧವಾರದ ಒಳಗಾಗಿ ಯಾರಾದರೂ ಬಂದು ನನ್ನ ಸಬ್ಸ್ಕ್ರೈಬರು ಅಥವಾ ನನ್ನ ವಿಡಿಯೋಗಳನ್ನ ದಿನಂಪ್ರತಿ ನೋಡೋರು ಬಂದು ನನ್ನ ಫಾರ್ಮಲ್ಲಿ ಬಂದು ಮರಿಗಳನ್ನ ನೋಡಿ ನಿಮಗೆ ಓಕೆ ಆದರೆ 10,000 ರೂಪಾಯಿ ನಿಮಗೆ ಸ್ಯಾಟಿಸ್ಫೈಡ್ ಆಗಿ ನಿಮಗೆ ಮರಿಗಳಿಗೆ ಕೊಡಬೇಕು ಅಂತ ಅನಿಸಿದರೆ ಬಂದು ನೇರವಾಗಿ ವ್ಯವಹಾರ ಮಾಡಿಕೊಂಡು ತೊಗೊಂಡು ಹೋಗಿ ಅಂತ ನಾನು ನಿಮಗೆ ಪೋಸ್ಟ್ ಮಾಡಿದ್ದೀನಿ. ಸೊ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇದರಲ್ಲಿರೋ ಮರಿಗಳು 10 ಮರಿ, 8 ಮರಿ, 5 ಮರಿ, 3 ಮರಿನೂ ಕೊಡೋದಿಲ್ಲ. ಮತ್ತು ಕೆಲವೊಬ್ಬರು ನನಗೆ ಕೇಳಿದ್ರೆ, ಸರ್ ಬ್ರದರ್ ಮುಂದಿನ ತಿಂಗಳು ಒಂದು ಮರಿನ ಫ್ರೀ ಕೊಡ್ತೀನಿ ಅನ್ಕೊಂಡಿದ್ರೆ, ಸೊ ಅದ್ರಾಗ ಇದ್ರ ಒಂದು ಮರಿ ಕೊಡ್ತೀರಾ ಅಂತ ಕೇಳಿದ್ರೆ, ಬಟ್ ಇದರಲ್ಲಿ ಮರಿಗಳನ್ನ ಕೊಡ್ತೀನಿ ಇಲ್ಲ, ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಫೈ ಈಗಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಅದ್ರ ಬಗ್ಗೆ ಕ್ಲಾರಿಫೈ ಮಾಡ್ತೀನಿ. ಬಟ್ ಸೊ ಮತ್ತೊಮ್ಮೆ ಹೇಳ್ತೀನಿ, ಬುಧವಾರದ ಒಳಗಾಗಿ ಯಾರಾದರೂ ಬರ್ರಿ. ಇದರಲ್ಲಿ 10 ಮರಿ, 8 ಮರಿ, 11 ಮರಿ ನೀವು ಜಾಸ್ತಿ ರೇಟ್ ಅಂದರೆ 10,000 ಮೇಲ್ಕೊಟ್ಟರು ಕೂಡ ನಾನು ಇದರಲ್ಲಿ ಕೊಡೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಅರ್ಥ ಮಾಡ್ಕೋರಿ. ಸೊ ನೇರವಾಗಿ ಬರ್ರಿ, ಮರಿಗಳನ್ನ ನೋಡಿ ತಗೋರಿ. So thank you very much. ನಮಸ್ಕಾರ.